ಸಾರಿಲ ಸ್ಪೆಷಾಲಿಟಿ ದಾದ ಪಂಡ ಇನಿ ಎಂಕಲ್ನ ಮದಿಮಲ್ಲಿಗೆ ದಾರೆ ಸೀರೆ ದೆಪ್ಪರೆ. ಸೆಕೆಂಡ್ ಸಾರಿನ ಟ್ರಯಲ್ ಮಲ್ತೊಂದುಲ್ಲೆರ್. ನಮ್ಮ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಉಪ್ಪುನ ಸಾರೀಸ್.
ಸೀರೆ ತೂದು ಏಸಿರ್ದು.
ಓಕೆ, ಇದೊಂದು ಇಡಿ. ಅಂಚಾದ ಇಲ್ಲಡ್ ಮಾತ ಕೈ ಮುಗಿದು ಬೈದೇರು. Baby pink bottle green with gold border. ದಾವಿಯ ಒಂಜಿ ಸೆಲೆಕ್ಟ್ ಮನ್ಪುಲಿದೆ. ಮದಿಮೆದ ಕಾನ್ಸೆಪ್ಟ್ ಇಂದೆ. ಮದಿಮಲೆನ್ ದಿಬ್ಬ ನಡಲೆ ತುಂಪೊಪ್ಪುನುಂದೆ. ದೆಪ್ಪರ ಬೈದಿನಿ ದಾರೆ ಸೀರೆ, ಬಟ್ ದಾರೆ ಸೀರೆನೆ ಸೆಲೆಕ್ಟ್ ಆಯ್ಜಿ. ಕಾಂಜೋಕುಲು ಬದ್ಪನೊಂದುಲ್ಲೆರ್, ಉಂದು ಸಾರಿ ಎಡ್ಡೆಜ್ಜಿ, ಕಲರ್ ಎಡ್ಡೆಜ್ಜಿ, ಬೊರ್ಚಿ ಪಂಡದು.
ಶೋಕ್ ಉಂಡು.
ಏತು ಶೋಕು ತೋಜುನು, ಮೊಕ್ಲೆಗ್ ಟೇಸ್ಟ್ ಇಜ್ಜಿ. ಎನ್ನ ಕಂಡನ್ಯನ ತುಲೆ ಅವಸ್ಥೆ they ಇರ್ ಬಲಿ ಇಡಿ ಮೂಲಿಜ್ಜಿ ಬತ್ತ ಜೈ ದಿನ ವೇಕಕ್ಲು ಪಂಡಿರ್ ಜೆಪ್ಪೆರೆಜ್ಜಿ ಕುಲ್ಲೋಡು ಪಂಡಿತ್. ಇಂದು ಥರ್ಡ್ ಸಾರಿ. ಎಂಕ ಲಾಣಗ ಜೋರ್ ಬಡ ಆತನ ಅಂದಲೆ. ನಮಸ್ಕಾರ ಮಾತ್ರಿಗಳ, ನಮಸ್ಕಾರ ಮಾತ್ರಿಗಳ. ನಮ್ಮ Life Of TuluVas ಚಾನಲ್ಗೆ ಮಾತ್ರಿಗಳ ಸ್ವಾಗತ. ನಮ್ಮ ಚಾನೆಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಆಗ್ತಾರೆ ಆಯ್ತು, ಬೇಗ ಸಬ್ಸ್ಕ್ರೈಬ್ ಅಲ್ಲಿ. ಅಂಚನೆ ಇನ್ಸ್ಟಾಗ್ರಾಮ್ Life Of TuluVas ಪಂಡ್ರೆ ಪೇಜ್ ಉಂಡು, ಮಾತೆಲ್ಲ ಫಾಲೋ ಮನ್ಪುಲೆ ಪನ್ನೊಂದು. ಈ ನಿತ್ತ ಒಂಜಿ ಸ್ಪೆಷಲ್ ಬ್ಲಾಗ್ ನಿಕ್ಲೆ ಮಾತೆರನ್ನ welcome ಮಲ್ತೊಂದಿಲ್ಲ. ವಿಷಯದಾದಪ್ಪ ಬಂದಾಗ
ನಮ್ಮ ಇಲ್ಲಿ marriage shopping.
Marriage shopping ಅಂತ ಮಾತ್ರೆಗಳ ಗೊತ್ತುಂಟು. ದಯಪಡ ಮಸ್ತ್ ಶಾಪಿಂಗ್.
ಸಾರಿ ಶಾಪಿಂಗ್.
ಪಾಡೋದಿಲ್ಲ. ಐಟ್ಲ ಸಾರಿಲ ಸ್ಪೆಷಾಲಿಟಿ ದಾದ ಪಂಡ ಇನಿ ಎಂಕಲ್ಲ ಮದಿಮಲ್ಲಿಗೆ ದಾರೆ ಸೀರೆ ದೆಪ್ಪರೆ, ಅಂಚನೆ ಎಂಕಲ್ಲ ನನ್ನದ ಅಪ್ಕಮಿಂಗ್ ಮದಿಮಲ್ಸ್ ನಕ್ಲೆಗ್ ಸಾರಿ ದೆಪ್ಪರೆ. ಸೊ ಇತ್ತ ನಮ್ಮ ದೂರ ಬೈದ ಪಂಡ ಮಲ್ಲೇಶ್ವರಂ.
ಸುದರ್ಶನ್ ಸಿಲ್ಕ್.
ಯಾ, ಸುದರ್ಶನ್ ಸಿಲ್ಕ್ಸ್ ಬೈದ. ನಮ್ಮ ರೀಲ್ಸ್ ತೂದು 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 ಮಸ್ತ್ ರೆಫರೆನ್ಸ್ ದೆತ್ತೊಂದು ಸುದರ್ಶನ್ ಸಿಲ್ಕ್ಸ್ ಬರಿಯರ ಪ್ಲಾನ್ ಮಲ್ತದ.
ಅಲ್ಪ ಕಲೆಕ್ಷನ್ಸ್ ಹೆಚ್ಚು ಉಂಟು, ಐಡಿಯಾ ರೀಲ್ಸ್ ತೂನಾಗ ಆಪುಂಡು ಎಡ್ಡೆ ಉಂಟು ಪಂದ್.
ಅಂಚ ಅದು ಇಲ್ಲಡ್ ಮಾತ ಕೈ ಮುಗಿದು ಬೈದೇರು. ಓಕುದ ಬೊಕ್ಕಿಲಕನೆ ಅಕ್ಲೆಗ್ ಇಷ್ಟ ಆಪುನ ಸಾರಿ ತಿಕ್ಕಡ್ ಮಂಡದು. ಸೊ ಯಾಲ ಪ್ರೇಮ್ ಅನ್ಪ ನಿಖಿಲ ಪ್ರೇಮ್ ಅನ್ಪುಲೆ. ಸೊ ಬಲೆ ಮಾತೆರ್ಲ ಪೋಯಿ ನಿತೊಂಜಿ ದಾರೆ ಸೀರೆದ ಪರ್ಚೇಸ್ ಮನ್ಪುನೊಂಜಿ ಪೊರ್ಲದ.
ಅದೆಲ್ಲ ಬರಿಯರ ಉಲ್ಲೇರ್ ಪನ್ಲೆ ಜನ ಈತೆ.
<laughs> ಅಂದ್ ಪೊರ್ಲದ ದಾರೆ ಸೀರೆ ಪರ್ಚೇಸ್ ಮನ್ಪುನೊಂಜಿ ಪೊರ್ಲದ ಬ್ಲಾಗ್ ನಿಖಿಲಿದ್ರು ನಮ್ಮ ಕನ ಒಂದು ಲಂಚನೆ ನನಲಾತ್ ಈ ಬ್ಲಾಗ್ ಮಸ್ತ್ ಜನ ಆಡ್ ಇರಲಿಲ್ಲ. ಅವು ಏರ್ ಪಂದ್ ತೋಡು ನಾನು ಈ ಬ್ಲಾಗ್ ಕಡೆ ಮುಟ್ಟ ತುಲೆ ಪನೊಂದು ಮಾತಿರಿಗಿಲ್ಲ. ಇನ್ನಿತ ಪೊರ್ಲ ಕಡದ ಬ್ಲಾಗ್ welcome ಅಲ್ತೊಂದಿಲ್ಲ. Welcome.
ನಿಮ್ಗೆ ಟಿ ಶರ್ಟ್ ಕೊಡ್ತೀನಿ, ಲಾಂಗ್ ಬಾರ್ಡರ್ ಬರುತ್ತೆ ನಿಮಗೆ.
ಅಂದ್ರೆ ಅದು
ಸರ್, ಒಮ್ಮೆ ಹಾಯ್ ಮಾಡಿ.
ಹಾಯ್.
ತುಂಬಾ ಅದು ಸ್ಕರ್ಟಿಗೆ ತುಂಬಾ ಕಾಸ್ಟ್ಲಿ.
ಹಾಯ್ ಮಂತ್ಲಿ ದೀಪ್ ಇನಿ ಬಲ ಹಾಯ್. ಇನಿ ದಾರೆ ಸೀರೆ ಎತ್ಕೊರಪುನಾರು.
ಏ, ನಮ್ಮ ಏಪಲ ರೀಲ್ಸ್ ತೂಪುನು ತಿನಿ ಲೈವ್.
ಲೈವ್ ಬೈದ ಸಾರಿ ತೂವರೆ. ಸೊ ಮಕ್ಕಳು ಕಂಚೀಪುರಂ
ಎಕ್ಸೈಟೆಡ್ ವೆರಿ. ಎಂಕ ಕಂಚಿಪುರ ಸಿಲ್ಕ್, ಕಾಂಚಿ.
ಬ್ಲೌಸ್ ಈ ಥರ ತೊಗೊಂಡ್ರಿ ಸರ್.
ಒಂದು ಸ್ಕರ್ಟ್ ಬ್ಲೌಸ್ಗ.
ಈ ಥರ.
ಕಲರ್ಸ್ ಇದೆಯಾ ಅದರಲ್ಲಿ?
ಕೊಡ್ತೀನಿ ನೋಡಿ.
ಇತ್ತೆ ಉಂಡತ್ತೆ ಎಂಕಲ ಫಸ್ಟ್ ಸಾರಿ ಸೆಲೆಕ್ಷನ್ ಏರಿಯಾಗ ಪಂಡ ಎಂಕಲ ಚಿಂಕಿಗ್.
ಸ್ಕರ್ಟ್ ಪಲ್ಲರ.
ವಗ್ಗದ ಚುನ್ನಿಗಲ ಅಂಚನೆ ಚಿಂಕಿಗಲ ಮಕ್ಳಿಗೆ ಸ್ಕರ್ಟ್ ಅಂಡ್ ಬ್ಲೌಸ್ ಸ್ಟಿಚ್ ಮನ್ಪರೆ ಸಾರಿ. ಸೊ ಟಿಶ್ಯೂ ಸಿಲ್ಕಾ, ಟಿಶ್ಯೂ ಸಿಲ್ಕ್ ತೂ ಒಂದುಲ್ಲೇರು.
ಫಸ್ಟ್ ಟೈಮ್ ಅಂಗಡಿ ಓಪನ್ ಅನ್ನಾಗ ಬೈದಿನಿ.
ಅಂದು ಮಾರ ನಮ್ಮ ಹಿಸ್ಟ್ರಿ ಡೇ.
ಬೇಗ ಬೈದ ಮುಹೂರ್ತ ಪೂರ ಉಚ್ಚುರ್ಬೇಕು ಕೇಂದ್ರ ಬೇಗ ಪೋಡು ಪಂತರ ಅಂಚ ಬೈದಿನಿ.
ಈಜಿನ ಮಧ್ಯಾಹ್ನ ಮಲ್ತೊಂಬ ಇದ್ವಾ.
ಏರಿಯಾ ಮತ್ತೆ ಸೀರೆ ಲೈಕ್ ಹಾಕೊಂಡು ಏತೈತಿ ತೂಕ.
ಯಾನಲ್ಲ ಅಂಚ ಕಾಂಟ್ರಾಸ್ಟ್ ದೆಪ್ಪುಲೆ ಪನ್ಪುನಲ್ಲ.
ಓಕೆ, ಎಲ್ಲಿದೆ ಉಂಟುಲದು?
ಚಿಂಕಿ.
ಇದು 19 ಬರುತ್ತೆ.
ಒಂಚೂರು ಕಾಂಟ್ರಾಸ್ಟ್ ದೆಪ್ಪುಲೆ.
material ಅಂತ ಇದು. ಈಗ ಟ್ರೆಂಡ್ ಇರೋದು ಈ ಥರ ಡೋಲರ್ ಸಿಲ್ಕ್ ಅಂತ. ಕಲರ್ಸ್ ಬೇಕಂದ್ರೆ ಬೇರೆ ಕೊಡ್ತೀವಿ.
ಇಂದು ಮಾತ ನಿಕ್ ಗೆಟಪ್ಪು ತೋಜು.
ಬಾಡಿ.
ಇಂಚಿನ.
ಬ್ಲೌಸ್. ಇವಾಗ ನೀವು ಟಿಶ್ಯೂ ತೊಗೊಳಕ್ಕಿಂತ ಇದು ತೊಗೊಂಡು ಹೊಲ್ಸಿದ್ರೆ ನಿಮಗೆ.
ಇತ್ತ ನಿಕ್ಲೆಗೆ ಫುಲ್ ಸಾರಿನ್ ತೂವೊಲಿಂದ ಎಂಚ ತೋಜೊಂದುಂಡು ಪಂಡೆದ್.
ಒಂದು ತುಲೆ ಒಂದು.
ಇಂದು ಸ್ಕರ್ಟ್ ಕಂಡು ಶೋಕುಂಡತ್ತ, ಬಾರ್ಡರ್ ಅಗಲ ಉಂಡು. ಅಲ್ಲೇ ತುಲೆ, ಅಂಚ ವೇರ್ ಮಲ್ಪನಾಗ ಅಂಚ ತೋಜುಂಡು. ಓಕೆ.
ಏ ಸೆಲೆಕ್ಟ್ ಮಾಡ್ತೀನಿ.
ಇದು ಇತ್ತೆ ಒಂಜಿ ಸೀರೆ ನಮ್ಮ ಸೆಲೆಕ್ಟ್ ಮಲ್ತ ಒಂದು ತೂವೊಡಿತ್ತು. ಫೈನಲ್ ಅದು ಮಲ್ಪ ಪಂಡತು. ಇತ್ತ ಜಸ್ಟ್ ಇಷ್ಟ ಇನ್ನೇನು ಮಾತ್ರ ನೆಟೆ ಸೈಡ್ ಇಡು ನಮ್ಮ ದೆತ್ತು ದೀಪ. ಸೊ ಎನ್ನ ಇನ್ನಿತ ಔಟ್ಫಿಟ್ ತುಲೆ. ಎಂಕಿಂದಾಲ ಪರ್ಚೇಸ್ ಮಂತಾರೆ ಇಜ್ಜಿ ಪಂಡದುಲ್ಲ. ಸೊ ವಾರ ಮಾಡುಲ್ಲ ಎನ್ನ ಮತ್ತೆ ಶಾಪಿಂಗ್ ಆತಂಡ ತಂಚ. ಮೂಲ್ ನಿಜವಾದ ವೀಡಿಯೋ ಮಲ್ಪೆರ್ ಇಜ್ಜಿಗೆ, ಬಟ್ ನಮ್ಮ ಪರ್ಮಿಷನ್ ಕೇಂದ್ ವೀಡಿಯೋ ಮಲ್ತೊಂದಿಲ್ಲ. ಲೈಕ್ ಅಕ್ಲು ಓಕೆ ಪಂಡೇರು.
ನೋಡಿ.
ಒಂದು ಚೂರು ಜಾಸ್ತಿ ಇದೆ ರೇಟ್ದ.
ಒಂದು ನಿಮಿಷ.
ಅಮ್ಮ ಗುಂದಾವ ಅಂದದೆ.
ಒಂದು ಆವಿ ಒಂದು ಅಂಡ ಅರೆಗ್ ಮಸ್ತ್ ಶೋಕ್.
ಶೋಕ್ ತೋಜು ಅದ.
ಕಲ್ಲರ್.
ಉಂದು ಆವ ತಮ್ಮಗ್?
ಇಂಚ ಕಲ್ಲರ್ ಬರೋದು ರೇರ್.
ಓಕೆ, ಇದೊಂದು ಇಡಿ. ಇತ್ತಂಡತ್ತೆ ನಮ್ಮ ಈ ಒಂಜಿ ಸ್ಯಾರಿನ ಸೆಲೆಕ್ಟ್ ಮಲ್ತಾ. ಒಂದು ಏರೆಗ್ ಪಂಡ ಯಾನ್ ಎನ್ನ ಅಮ್ಮಗ್ ಬಂದು ಸೆಲೆಕ್ಟ್ ಮಲ್ತೀನಿ ನಮ್ಮ. ಸೊ ಒಂದು ಕಲರ್ ಕಾಂಬಿನೇಷನ್ ಮಸ್ತ್ ಡಿಫ್ರೆಂಟ್ ಇತ್ತಂಡ. ಪಂಡ ಒಂಥರ ಆರೆಂಜ್ಗೆ ಒಂದು ಎಂಚಿನ ಬಾಟಲ್ ಗ್ರೀನ್, ಬಾಟಲ್ ಗ್ರೀನ್ ಲತ್ತವು ಒಂಥರ ಸ್ಕೈ ಬ್ಲೂ ಮಿಕ್ಸ್ ಬರ್ಪುಂಡು. ಸೊ ಒಂದೇ ಒಂದು ಕಾಂಬಿನೇಷನ್ ಸೆಲೆಕ್ಟ್ ಮಲ್ತೆ. ಎಂಕಂತೂ ಮಸ್ತ್ ಇಷ್ಟ, ಎಂಕಂದತ್ತ ಮಾತ್ರಗ್ಲ ಇಷ್ಟ ಅಂಡ್. ಸೊ ನನ್ನ ಮಸ್ತ್ ಸ್ಯಾರೀಸ್ ಸೆಲೆಕ್ಟ್ ಮಲ್ಪೆರುಂಡು. ಸೊ ವೀಡಿಯೋ ತೂವೊಂದುಪ್ಪುಲೆ. ನಮ್ಮೈತೆ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಉಪ್ಪುನ ಸಾರೀಸ್ ಇಂದುವೆ ನಿಕ್ಲೆ ತೂವೊಂದುಪ್ಪರು. ಒಂದು ಒಂಥರ ರೆಸ್ಟ್ ಆರೆಂಜ್ಗೆ ಒಂಥರ ಬ್ರೌನ್ ಶೇಡ್ ಬರ್ತದೆ, ಒಂದಿತ್ತ ಬಾರ್ಡರ್ ಬರ್ಪುಂಡು. ಬಟ್ ಒಂದು ಮಕ್ಳಿಗೆ ಇಷ್ಟ ಆಯ್ತು ಮನೆ ಇನ್ಸ್ಟಾಗ್ರಾಮ್ ಮತ್ತೆ ಹೈಯೆಸ್ಟ್ ತೂವೊಂದುಪ್ಪಿರುತ್ತೆ ಪಂಡದು.
ಎಂಕಿಷ್ಟ ಒಂದು ಕಾಂಬಿನೇಷನ್. ಬಟ್ ಒಂದು ಎಟ್ಲೈಜೆ ಪ್ಲೈನ್ ಮೈ ಬರೋಡು, ಪ್ಲೈನ್ ಮೈಕ್ ಡಾರ್ಕ್ ಒಂದು ಬ್ರೌನ್ ಶೇಡೆಡ್ ಬಾರ್ಡರ್ ಬರೋಡು, ಅವು ಸೂಪರ್ ತೋಜುಂಡು. ಬಟ್ ಒಂದು ಫುಲ್ ಬಿಜಿ ಬಿಜಿ ಉಂಡದ, ಅಂಚ ಎಂಕ್ಲೊಂದು ಅದು ಇಷ್ಟ ಆಯ್ತು. ಅಂದೆ ಒಂದು ಕಾಂಬಿನೇಷನ್ ತುಲೆ, ಬೇಬಿ ಪಿಂಕ್ಗೆ bottle green with gold border, ಶೋಕುಂಡು ಮಾತ್ರ. ಅಂದೆ ತೂಲೆ. ಬಟ್ ಎಂಕ್ಲ ಪೊಣ್ಣುಲೆಗ್ ಓಲ ಇಷ್ಟ ಒಂದು ಜೊತೆ ಕಾರ್ತಿ ಅಂದ್ ಬೇತಕ್ಲಿಗೆ ಬಂದಾಗ ಮಾತಲ್ಲ ಇಷ್ಟ ಅಪ್ಪನು. ದಾವಿಯ ಒಂಜಿ ಸೆಲೆಕ್ಟ್ ಮನ್ಪುಲಿದೆ.
ಬಾಡಿ ಫುಲ್ಲು.
ಬ್ಲೌಸ್ ಯಾವ ತರ?
ಪ್ಲೇನ್.
ಓಕೆ.
ಬ್ಲೌಸ್ ಮಮ್ಮಿಗೆ ಒಂಚೂರು ಒಂದು ಪ್ರೈಸ್.
ಒಂದು ಓಕೆ, ಒಂಜಿ ಸೆಲೆಕ್ಟ್ ಮನ್ಪುಲೆ.
ಒಂದು ದೀದುಪ್ಪುಲೆ ಬೊಕ್ಕ ಶೋಕ್ ಮಿತ್ರ ತಿಕ್ಕಡೆ ದೆಪ್ಪುಲೆತ.
ಹಾ, ಚೆನ್ನಾಗಿದೆ.
ಇದು ನಮ್ಗೆ ಯಾಕಲ್ವಾ?
ಅಲ್ಲ, ನೋಡ್ಲಿ ಅಂತ. ಆಯ್ತು, ಬನ್ನಿ, ನಿಮಗೆ ಹಾಕಿ.
ಅಂಚಿನ ಕಾಂಬಿನೇಷನ್.
ಇಜ್ಜದ?
ಒಂದು ಕಾಂಬಿನೇಷನ್ ಶೋಕ್ ಉಂಟು.
ಅವು ಲೈಟ್ ಅತ್ತು ಇಂಚೆ ವಿದೌಟ್ ಲೈಟ್ ಇಡೀ ಬಲ್ಲ.
ಇಜ್ಜಿಯಾ ಒಂದು ಚಿಂಕಿ ತೂಲ.
ವಿದೌಟ್ ಲೈಟ್
ಹಾ?
ಸೆಲೆಕ್ಷನ್ ಮಾಡಿ, ಲೈಟ್ ಮಾಡಿಬಿಟ್ಟು.
ಹಾ, ಆ ಥರ ಮಾಡುವನಾ? ಈ ಫಸ್ಟ್ ದೆತ್ತದಿಲ್ಲ ಬೊಕ್ಕ ತುಕದಾದ. ಕಾಂಬಿನೇಷನ್ ಮಸ್ತ್ ಶೋಕ್ ಉಂಟು. ಅಂದೆತ್ತ ಬಾರ್ಡರ್ ಮತ್ತೆ ಮಸ್ತ್ ಡಿಫ್ರೆಂಟ್ ಉಂಡು. ಅಂದ ಮದಿಮೆದ ಪ್ಯಾಟರ್ನ್, <laughs> ಮದಿಮೆದ ಪ್ಯಾಟರ್ನ್ ಅಥವಾ ಮದಿಮೆದ ಕಾನ್ಸೆಪ್ಟ್ ಇಂದೆ. ಮದಿಮಲೆನ್ ದಿಬ್ಬ ನಡಲೆ ತುಂಪೊಪ್ಪುನುಂದೆ.
ಅದೇ ಒಂದು ಒಂಚೂರು ಪಡದ.
ಹಾ, ಇತ್ತಂಡತ್ತೆ ನಮ್ಮ ಒಂಜಿ ಬ್ರೇಕ್ಫಾಸ್ಟ್ ಮಲ್ಪಗ ಬಂಡದು ಬರ್ತೀನಿ. ಇಲ್ಲ, ಆಲ್ರೆಡಿ ಬ್ರೇಕ್ಫಾಸ್ಟ್ ಮಲ್ತ್ ಬೈದ ಅಂಡದಾದ ಗೊತ್ತುಂಟು. ಎನ್ನಡೆ ಅಂಚಿಂಚಿ ಪೋದು ಬೊಕ ಪಾತೆರ್ ಪಾತೆರ್ದು ಬಡಾರ ಸ್ಟಾರ್ಟ್ ಅಂಡ್. ಐಕೋಸ್ಕರ ದಾದಾಲಿಗ್ ಚಿಂಕಿಗ್ ಟೀ ಬೋರ್ಡ್ಗೆ, ಅಂಚನೆ ಎಂಕ್ ಸ್ಯಾಂಡ್ವಿಚ್ ಬೋರ್ಡ್ ಇತ್ತಂಡು. ಬಡ ಒಂದುಂಡು ಎಂಕ್ ಒಂಥರ. ಐಕಿತ್ತ ತಿನ್ಕ ಪಂಡದು ಕ್ಯಾಂಟೀನ್ ಬತ್ತ. ಮೊಕ್ಕಲನೆ ಸುದರ್ಶನ್ ಸಿಲ್ಕ್ಸ್ ತಕ್ಲನೆ ಸೆವೆಂತ್ ಫ್ಲೋರ್ ಕೆಫೆ ಇತ್ತಂಡು. ಸೊ ಇಡೆ ಬರ್ತೀವಿ. ಸೊ ಅಕ್ಲ ಆರ್ಡರ್ ಮನ್ಪರೆ ಪೋತೀರಿ. ನಮ್ಮ ಇತ್ತ ವಿಷಯದಾದಣ್ಣ ಪಂಡ ದೆಪ್ಪರ ಬೈದಿನಿ ದಾರೆ ಸೀರೆ. ಬಟ್ ದಾರೆ ಸೀರೆನೆ ಸೆಲೆಕ್ಟ್ ಆಯ್ಜಿ ಪಂಡ ಆತ ಇಷ್ಟ ಆಯ್ಜಿಗೆ ಮೊಕ್ಲೆಗ್. ಬನಾರಸ್ಡ್ಲ ತುಯ್ಯ, ಅವು ಇಷ್ಟ ಆಯ್ಜಿ. ಬೊಕ್ಕೊಂಜಿತ್ತ ಸೆಲೆಕ್ಟ್ ಮಲ್ತದಲ್ಲ. ಏರು? ಹಾ, ಉಂತುಂತು ಬತ್ತ. ಅಂಚ ಐತ ಗೊತ್ತುಜ್ಜಿ. ನಾನೈತ ಚಿಕ್ಕಪೇಟೆಗೆ ಪೋಪುನ ಪ್ಲಾನ್ ಉಂಡು. ಅಂಚನೆದೆ ಇನಿ ಶಾಪಿಂಗ್ ಮನ್ಪೆರೆ ಮಸ್ತ್ ಬಾಯ್ಸ್ ನಕಲ್ ಬೈದಿರು. ಸೊ ನಿಕ್ಲೆಗ್ ತೂವಲಿ ಮಾತೆರೆಲ್ಲ ಬೊಕ್ಕ ಇಂಟ್ರೊಡ್ಯೂಸ್ ಮಲ್ತ್ ಕೊರ್ಪೆ. ಬಾಯ್ ಬಾಯ್. ಇತ್ತದಾದ ಗೊತ್ತುಂಡೆ, ಎಕಡೆ ನಮ್ಮಂದೇನ ಸಾರಿ ಸೆಲೆಕ್ಟ್ ಮಲ್ತತೆ. ಅಂಡ ಇದ್ದ ಮೊಕುಲು ಆಂಜೋಕುಲು ಬತ್ ಪನೊಂದುಲ್ಲೆರ್, ಉಂದು ಸಾರಿ ಎಡ್ಡೆಜ್ಜಿ, ಕಲರ್ ಎಡ್ಡೆಜ್ಜಿ, ಬೊರ್ಚಿ ಪಂಡದು. ಮಾತ ಬಾಯ್ಸ್ ನಕಲ್ ಪನೊಂದುಲ್ಲೆರ್, ಒಂದು ಕಲ್ಲರೆ ಬೊರ್ಚಿ ಪನೊಂದುಲ್ಲೆರ್. ಏತು ಶೋಕು ತೋಜುನು, ಮೊಕಲೆಗ್ ಟೇಸ್ಟ್ ಇಜ್ಜಿ. ದಾದ ಅಲ್ಪನ್ ಬೊರ್ಚಿ ಪನೊಂದುಲ್ಲೆರ್.
ಹೊರ ಉಂಡತ್ತೆ ಎನ್ನ ಬಾಯ್ಸ್ ನಕಲ ಮತ್ತೆ ಹಾಯ್ ಪನ್ಪಾಗ. ಗಗನ್ ಹಾಯ್ ಬನ್ನೆ, ದೀಜ ಹಾಯ್ ಬನ್ನೆ, ಚಿಂಕಿ ಹಾಯ್ ಬನ್ನೆ, ಗರ್ಲ್ಸ್ ದಚ್ಚು ಹಾಯ್ ಬನ್ನೆ, ಅಂಚನೆ ಎನ್ನ ಹಸ್ಬೆಂಡ್ ಹಾಯ್ ಬನ್ನೆ. ಓಕೆ, ನಮ್ಮಂಡತೆ ಇತ್ತ ವನಸಕ್ಕೆ ಪಂಡದ ಬರ್ತೀನಿ. ಮಲ್ಲೇಶ್ವರಂದಲ್ಲಿ ಪಪ್ಪನೇ ನಮ್ಮ ಕುಡ್ಲದಾಗಲ ಮಚ್ಚಿನಿ ಪನ್ಪನ ಒಂಜಿ ಹೋಟೆಲ್ ಉಂಟು. ಅಲ್ಪ ವನಸ್ ಮಲ್ಪಕ ಪಂಡದ ಬರ್ತೀನಿ. ಬಟ್ ನನ್ನ ಚಿಕ್ಕಪೇಟೆ ಪೋದು ಅಲ್ಪ ಶಾಪಿಂಗ್ ಮಲ್ಪನ ಪ್ಲಾನ್ ಡುಲ್ಲೇರು. ಸೊ ವನಸ್ ಮಲ್ಪಂದೆ ಪೊಂಡ ದಲ ತರ ತಿರುಗುನ ಪರಿಸ್ಥಿತಿ ಉಂಟು. ಐಕೋಸ್ಕರ ವನಸ್ ಮಲ್ತದ್ದು ಬಂಜಿ ಜಿಂಜಾದ ಬೊಕ್ಕ ಶಾಪಿಂಗ್ ಮಲ್ಪಕ ಪಂಡದು ನಮ್ಮ ಪೋವೊಂದುಲ್ಲ. ಬ್ಲರ್ ಬರಿಯರ ಉಲಾಯ್ತ ಬ್ಯಾಕ್ಗ್ರೌಂಡ್. ಸೊ ನನ್ನ ಮನಸ್ಸಾದ ನಿಕ್ಲೆ ತಿಕ್ವ. ಎಂಕ ಲಾಣಗ ಜೋರ್ ಬಡ ಆತನ ಅಂದಲೆ.
ಅತ್ತಿಗೆ ಒಂದು ಎಂಕ್ ಇಷ್ಟ ಅಂಡ್ ಏಪಲ ಫ್ಲವರ್ ಬರ್ತದೆ, ಒಂದು ಒಂಚೂರು ಡಿಫ್ರೆಂಟ್ ಉಂಟು.
ಅಂದ್. ದೀಪು ಪೆಮ್ಮಂಗಿ ತೂಕ ಅಲ್ಲೇ. ಏ ನಿಕುಲ ಆತ ದೂರದ ಪೋಯಿನಿ ಅವ್ಲು ಮಿರರ್ ಉಂಡ.
ಅವು ಏತರಿಂದ ಗೊತ್ತು.
ಉಂಡತೆ ಸೆಕೆಂಡ್ ಸಾರಿನ ಟ್ರಯಲ್ ಮಲ್ತೊಂದುಲ್ಲೇರು. ಅತ್ತಿ ಎನ್ನ ಕಂಡನ್ಯನತ್ತಲೆ ಅವಸ್ಥೆ they ಇರ್ ಬಲಿ ಇಡಿ. ಎಂದುಲ ಶೋಕ್ ಉಂಡದ, ಬಟ್ ಅವು ಮಸ್ತ್ ಶೋಕ್ ಉಂಡು. ಮೇರ್ದದ ಆಮೆ ತಕ್ಲಿಲ್ಲ ಸೆಲೆಕ್ಟ್ ಮಲ್ತ್ ಕೊರ್ಪೇರ ಅವ್ರು ತೂವೊಂದುಲ್ಲೇರು. ಇಂಬೆ ಮೂಲಿಜ್ಜೆ ಬತ್ತ ಜೈ ದಿನವೇ ಕಕ್ಲು ಪಂಡಿರ್ ಜೆಪ್ಪೆರೆಜ್ಜಿ ಕುಲ್ಲೋಡು ಪಂಡಿತ್. ಚಿನ್ನುಗು ಡೋರ್ ದೆಪ್ಪರ ಗೊತ್ತು ಜಿಲ್ಲದ ಎಂಚದ ದೆಪ್ಪು ನುಂದು. ಅವಳು ತಿರ್ತುಲ್ಲೆ ಎಂಟ್ರೆನ್ಸ್ ಶೋಕ್ ತೋಜುಂದೆಂದುಲ. ಬ್ಲೌಸ್ ಎಂಚ?
ಬಟ್ ಎಂಕ್ ವೈನ್ ಮಸ್ತ್.
ವೈನ್ ಮಸ್ತ್ ಬ್ರೈಟ್ ತೋಜುನಾ ಅಂದ್.
ಐಟ್ ಗೋಲ್ಡ್.
ಹಾವ್.
ಅತ್ತಿಗೆ ಗಾಳಿ ಬರ್ತ ಅತ್ತಿಗೆ ಎಂಕ್ ಪಚ್ಚೆ ಬಿಡುದು ಬೇರೆ ಇಜ್ಜಿ ಇಜ್ಜಿ ಪಚ್ಚೆ ಬರ್ತದೆ.
ಹಾ, ಸಾರಿ ಸರಿ. ಹಾ, ನಿನ್ನೆ ದೆಪ್ಪರೆ ಮಾರ.
ಎಂಕ್ ಟೆನ್ಷನ್ ಆವೊಂದುಂಡು, ಎಂಕ್ ಎಂಚಿನ ತಿಕ್ಕುನು, ಎಂಕ್ ಅಂಚಿನ ನಾವ.
ಅತ ಶೋಕುಂಡತ. ಇತ್ತದಾದ ಗೊತ್ತುಂಡೆ, ನಮ್ಮ ಚಿಕ್ಕಪೇಟೆಗೆ ಬತ್ತ ನಮ್ಮ ಮುಲ್ಪ ದೂರ ಶಾಪು ಬತ್ತಿನ ಪಂಡ ಭೈರಪ್ಪ ಸಿಲ್ಕ್, ಭೈರಪ್ಪ ಅಂಡ್ ಸನ್ಸ್ ಅಡೆ ಶಾಪಿಗೆ ಬರ್ತೀನಿ. ಎನ್ನ ಮದಿಮೆದ ದಾರೆ ಸೀರೆ ನೆಟೆನೆ ಪರ್ಚೇಸ್ ಮಲ್ತಿದ್ದೀನಿ. ಅಂಚೆ ಇಡೇನೆ ಪರ್ಚೇಸ್ ಇಡೇನೆಲ್ಲ ತೊಂಬತ್ತೀರು. ಅಂಚೆ ತೂಕ ಅಲ್ಲಿ ದಲ ಮುಲ್ಪ ಸೀರೆ ಸೆಲೆಕ್ಟ್ <laughs> ಅಂಚೆ ತೂಕ ಮುಲ್ಪ ಸಾರಿ ಮೀರು ಕಾರ್ತಿ ಸೆಲೆಕ್ಟ್ ಮಲ್ಪೋಲ ಪಂಡದು ತೂಕ ಅಲ್ಲಿಗೆ ಇಷ್ಟ ಆಪುಂಡ ಪಂಡದಲ್ಲ ತೂಕ. ಇಂದು ಥರ್ಡ್ ಸಾರಿ ಎಕಡೆ ಬೇರ್ ಮಲ್ತಲತೆ ಅಂಚಿನೆಟ್ಟೆ ಡಿಸೈನ್ ಬೇತೆ, ಬಟ್ ಕಲರ್ಸ್ ಅಂಚನೆ ಬರ್ಪುನು. ಇಂದೆತ್ತ ಗೋಲ್ಡ್ ಉಲ್ಲ ರೈಸ್ ಉಂಡು.
ಕಲೆಕ್ಷನ್ಸ್ ಮಾತ್ರ ಮಸ್ತ್ ಉಂಡತ. ದಾದ ಕಾರ್ತಿ?
ಸೀರೆ ತೂದು ಏಸಿರ್ದು ಪೋಂಡು. ಇದು ಶೋಕ್ ಉಂಡು.
ಅಂದು ಇಂಕು ಕಲ್ಲ ಸೈಜ್ ಮಲ್ಲ ಇಲ್ಲ ಮಲ್ಲ ಇದ್ದದೆ.
ಓ, ಎಕಡ್ದನ?
ಅವು ಇಷ್ಟ.
ಕಾಂಡೆ ಉಂಡೈತಿ ಇಲ್ಲರ್ದು 9:30 ಗಂಟೆಗೆ ಬಿದರ್ದ. ಇತ್ತ ಗಂಟೆ ಆಜೆ ಒಂದು ಬರ್ತುಂಡು. ನನ್ನೆಲ್ಲ ಶಾಪಿಂಗ್ ಆತಿಜಿ. ಎಂಕಂತೂ ಫುಲ್ ಟಯರ್ಡ್ ಆತುಂಡು. ಒಂಜಿ ಮೇಟ್ ನಿದ್ರೆಡ್ ಕಣ್ಣು ಬುಲಾರ ಒಂದಿಜಿ, ಬೊಕ ಒಂಜಿ ಮೇಟ್ ಕಾರ್ದಡಿ ಫುಲ್ ಗೊಯ್ತೊಂದುಂಡು. ಪೊಣ್ಣುಲ್ನ ಶಾಪಿಂಗ್ ಆಂಡ ಆಂಡಲ ಅವೇಟ್ ಆತಿಜಿಗೆ ನನ್ನೆಲ್ಲ ಕಂಪ್ಲೀಟ್ ಆತಿಜಿ. ಇತ್ತೆ ಕಾರ್ತಿನ ಆಣಗ್ ಒಂದು ದಾರೆಗ್ ಪಾಡ್ರೆ ಸೂಟು ದೆತ್ತೊಂದುಲ್ಲೆರ್. ನಾಲ್ನ ಒಂತಲ್ಪ ತುಯ್ಯವೇ, ಬಟ್ ಎಂಕ್ ಅವ್ಲು ಬೊಕ್ಕ ಬಚ್ಚರ ಸ್ಟಾರ್ಟ್ ಆಂಡ್. ಐಕ್ ಬತ್ತು ಸೈಡ್ ಕುಲೋಂದ ಕುಲೋಂದಿನವ್ಲೆ ಇಂಚ ಒಂದುಂಡು ಮಂಡೆ ಮಾತ. ಸೊ ನಾನು ಎಂಕ್ ವ್ಲಾಗ್ ಕಂಟಿನ್ಯೂ ಮನ್ಪೆರೆ ಆಪುಜಿ. ಸೊ ವೀಡಿಯೋ ತಿನಿಕ್ ಮಾತ್ರೆಗ್ಲ ಸೊಲ್ಮೆಲು. ನನ್ನ ಹತ್ತು ನಿಕ್ಲ್ನ ಎದುರು ವೀಡಿಯೋಸ್ ಬರೋಂದು ಪನೊಂದು ಇಡಿಗೆ ವ್ಲಾಗ್ ಮುಗಿತೊಂದಿಲ್ಲ. ಮಾತ್ರೆಗೆಲ್ಲ thank you, bye bye.